ನಮಸ್ಕಾರ ದೇವರು, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ. ಇವಾಗ ನೋಡ್ಬೋದು ಎದ್ರ ಬಗ್ಗೆ ಮಾತಾಡತ್ತಾನೆಪ್ಪ ಅಂದರೆ ದಿವ್ಯಾ ವಸಂತ್ ಅವರು ನ್ಯೂಸ್ ಆಯಿತು. ಬಿ ಟಿ ವಿ ಚಾನಲ್ದವರು ಯಾಕೋ ಸೈಲೆಂಟ್ ಆಗಿಬಿಟ್ಟವ್ರೆ, ಬಕೆಟ್ ಟಿ ವಿ ನನ್ನ ಮಕ್ಕಳು. ಇವಾಗ ದಿವ್ಯಾ ವಸಂತ್ ಅವರ ನ್ಯೂಸನ್ನು ಯಾಕೆ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಅವರು ಎಲ್ಲಿ ಹೋಗಿದ್ದಾರೆ ಅಂತಲೂ ಸಹ ಗೊತ್ತಿಲ್ಲ. ಇನ್ನೂ ಯಾಕೋ ಪೊಲೀಸರ ಕೈಗೆ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದ ಬಳಿಕ ಇದೆ ಅನ್ಸುತ್ತೆ ಅವ್ರಿಗೂ ಸ್ವಲ್ಪ ಹಬ್ಬ ಇದೆ ಅನ್ಸುತ್ತೆ. ನೋಡ್ಬೋದು ದರ್ಶನ್ ಸರ್ ಅವರು ಏನು ಬಾಯಿಗೆ ಬಂದಂಥ ರೀತಿ ಯಾವ ರೀತಿ ಮಾತಾಡ್ತಾರೆ ಅಂದರೆ, ಅದರ್ವೈಸ್ ಚಾನಲ್ಲು ಆ ರೀತಿ ಯಾವ ಕೆಟ್ಟದಾಗಿ ಏನೂ ಅವ್ರ ಬಗ್ಗೆ ಮಾತಾಡಲ್ಲ. ಆದರೆ B T V news channel ಆ್ಯಂಕರಿಂಗ್ಸ್ದವರು ಏನಿದಾರಲ್ಲ ಕೆಲವೊಂದಿಷ್ಟು, ಶಿಲ್ಪಾ ಗೌಡ ಇನ್ನೊಬ್ಬ ಯಾರೋ ಆ್ಯಂಕರಿಂಗ್ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅವ್ರು ಆಲ್ಮೋಸ್ಟ್ ಬಾಸ್ ಅವರು ಹೊರಗಡೆ ಬರಲಿ ಅನ್ಕೋತೀನಿ. ಬಂದ ತಕ್ಷಣ ಅವ್ರಿಗೆ ಯಾವ ರೀತಿ ರಿಪ್ಲೈ ಕೊಡಬೇಕು ಕೊಡ್ತಾರೆ. ಕೆಲವೊಂದಿಷ್ಟು ನೋಡ್ಬೋದು, ಅದರ್ವೈಸ್ ಈ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳು ಹರಿದಾಡ್ತಾ ಇವೆ, ನೋಡ್ಬೋದು. ಒಬ್ಬ ಮೈಕ್ ಹಿಡ್ಕೊಂಡು ಒಬ್ಬ ಆಟೋ ಚಾಲಕನ ಕೇಳಿದಾಗ ಅವರು ಇವಾಗ ತಾನೇ ಹೇಳಿದರು, ನಾವು ದರ್ಶನ್ ಸರ್ ಫ್ಯಾನ್ಸ್ ಅಲ್ಲ ಸರ್, ಆದರೂ ಇವಾಗ ಅವ್ರ ಬಗ್ಗೆ ತೋರಿಸ್ತಾ ಇರೋ ರೀತಿ ನೋಡಿದ್ರೆ ಸರ್ ನಾನು ಇವಾಗ ದರ್ಶನ್ ಸರ್ ಫ್ಯಾನ್ ಆಗ್ತೇನೆ ಸರ್. ಯಾಕಂದರೆ ಏನೇನೇನೇನೋ ತೋರಿಸ್ತವ್ರೆ, ಚಿಕ್ಕ ಮಕ್ಕಳಿಗೂ ಸಹ ಗೊತ್ತಾಗತ್ತೆ ಅಂತ ಏನೋ ಹೇಳಿದ್ದಾರೆ. ಅದು ರಿಯಾಲಿಟಿ. ಯಾಕಂದರೆ ಗೊ ಜನಗಳಿಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಸುಳ್ಳು ಹೇಳತ್ತಾರೋ ಏನೋ ಸತ್ಯ ಹೇಳತ್ತಾರೋ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗುತ್ತೆ. ಇವಾಗ ಅದೇ ರೀತಿ ನೋಡ್ಬೋದು, ದರ್ಶನ್ ಸರ್ ಅವರು ಮುಂಚೆ ಒಂದು ಎರಡು ಸಾವಿರ ಹನ್ನೆರಡರಲ್ಲಿ ಜೈಲಿಗೆ ಹೋದಂಥ ಟೈಮಲ್ಲಿ ಅವ್ರನ್ನ ಫ್ಯಾನ್ಸ್ಗಳು ಯಾವ ರೀತಿ ಮೆರೆಸಿದ್ರಲ್ಲ, ಅದೇ ರೀತಿ ಕೂಡ ಮತ್ತೆ ದರ್ಶನ್ ಸರ್ ಬಂದಾಗ ಅವರನ್ನು ಫ್ಯಾನ್ಸ್ಗಳು ಅದೇ ರೀತಿ ಮೆರೆಸ್ತಾರ ಅಂತ ಹೇಳಿದ್ರು. ಇವಾಗ ರಕ್ಷಕ್ ಬುಲೆಟ್ ಅವ್ರಿಗೊಂದು ಇಂಟರ್ವ್ಯೂದಲ್ಲಿ ಹೇಳಿದರು, ದರ್ಶನ್ ಸರ್ ಅವರನ್ನು ಹೊರಗಡೆ ಬಂದಾಗ ಎರಡು ಸಾವಿರ ಹನ್ನೆರಡರಲ್ಲಿ ಯಾವ ರೀತಿ ಇನ್ಸಿಡೆಂಟ್ ಆಗಿತ್ತೋ ಅದೇ ಇನ್ಸಿಡೆಂಟ್ ಆಗುತ್ತೆ, ಡೆವಿಲ್ ಸಿನಿಮಾ ಮತ್ತೆ ಹಿಟ್ ಆಗುತ್ತೆ. ಅವಾಗ ನೀವೇ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡ್ತೀರಾ, ನೀವೇ ಅವ್ರ ಹಿಂದ್ಗಡೆ ಹೋಗಿ ಅವರು ಇಂಟರ್ವ್ಯೂ ತೊಗೊಂಡು ಅವ್ರ ಬಗ್ಗೆನೇ ಹೊಗಳೋ ರೀತಿ ಮತ್ತೆ ಟೈಮ್ ಬರುತ್ತೆ, ಹಾಗೆ ಆಗುತ್ತೆ, ಪಾಸಿಬಲ್ ಇದೆ. ಯಾಕಂದರೆ ದರ್ಶನ್ ಸರ್ ಅವರು ರಿಟರ್ನ್ ಬಂದೇ ಬರ್ತಾರೆ. ಸ್ವಲ್ಪ ಒಂದು ಸ್ವಲ್ಪ ಟೈಮ್ ಇದೆ, ಅದಕ್ಕೂ ಕೂಡ ವಿಚಾರ ನಡೀತಾ ಇದೆ. ಚಾರ್ಜ್ ಶೀಟ್ ಹಾಕಿದ ಬಳಿಕ ಅವ್ರಿಗೆ ಬೇಲ್ ಅಪ್ಲೈ ಆಗುತ್ತಾ, ಬೇಲ್ ಅಪ್ಲೈ ಮಾಡಿ ಎಷ್ಟೋ ಕೋಟ್ಯಾಂತರ ಅಭಿಮಾನಿಗಳು ಇವತ್ತು ದೇವ್ರ ಹತ್ರ ಪ್ರತಿಯೊಂದು ಟೈಮಲ್ಲೂ ಕೇಳ್ಕೊತಾ ಇದ್ದಾರೆ, ದರ್ಶನ್ ಸರ್ ಆದಷ್ಟು ಬೇಗ ಹೊರಗಡೆ ಬರಲಿ. ಕೆಲವೊಂದಿಷ್ಟು ಅವ್ರಿಗೆ ಆಗದೇ ಇರುವಂಥ ಜನರು ಕೂಡ ಇಂಡಸ್ಟ್ರಿ ಬೇಕು ಬೇಕಾದಷ್ಟು ಜನ ಇದ್ದಾರೆ. ಆದರೂ ಕೂಡ ಅವರನ್ನು ಪ್ರೀತಿಸುವಂಥ ಅಭಿಮಾನಿಗಳು ಏನು ಸೆಲೆಬ್ರಿಟಿಗಳು ಅವ್ರನ್ನ ಯಾವುದೇ ಕಾರಣಕ್ಕೂ ಏನೂ ಬಿಟ್ಕೊಡೋದಿಲ್ಲ. ಹೌದು, ಅದಕ್ಕೋಸ್ಕರ ದರ್ಶನ್ ಸರ್ ಅವ್ರನ್ನ ಹೊರಗಡೆ ಬಂದ ತಕ್ಷಣ ಅವರ ಒಂದು ತಪ್ಪು ಮಾಡಿದವರು ತಪ್ಪು ಮಾಡಿಲ್ಲ ಅಂತ ಗೊತ್ತಿಲ್ಲ. ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಿ ಮತ್ತೆ ಅವ್ರು ಬರ್ತಾರೆ. ಅದು ಬಿಟ್ಟು ಅವ್ರನ್ನ ಕೆಲವೊಂದಿಷ್ಟು ಟ್ವೀಟ್ಗಳು, ರಮ್ಯಾ ಮೇಡಮ್ ಅವರು ಏನೋ ಟ್ವೀಟ್ ಮಾಡಿದ್ರು, ಮೋಸ್ಟ್ಲಿ ಏನು ದ್ವೇಷ ಅಂತ ಗೊತ್ತಿಲ್ಲ ರಮ್ಯಾ ಮೇಡಮ್ ಅವರು, ಅವರನ್ನು ಗಲ್ಲಿಗೆ ಹಾಕಬೇಕಂತೆ. ಅಲ್ಲ, ಬೇರೆದವರು ಯಾರೂ ಏನು ತಪ್ಪೇ ಮಾಡಿಲ್ವಾ? ಜಗತ್ತಿನಲ್ಲಿ ಯಾವುದೇ ರೀತಿ ಏನು ಕೆಟ್ಟದಾಗ್ತಾ ಇಲ್ವಾ? ಪ್ರತಿಯೊಬ್ಬರು ಕ ನೋಡಿ ಎಷ್ಟೆಷ್ಟೋ ಕೊಲೆ ಆಗ್ತಾ ಇದಾವೆ, ಕೆಲವು ಎಷ್ಟೆಷ್ಟೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅವ್ರನ್ನೆಲ್ಲ ಯಾಕೆ ತೋರಿಸ್ತಾ ಇಲ್ಲ? ದರ್ಶನ್ ಸರ್ ಅವ್ರನ್ನೇ ಒಬ್ಬರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇರೋದು? ಇರಲಿ, ದರ್ಶನ್ ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬಂದಾಗ ಇದಕ್ಕೆ ರಿಪ್ಲೈ ಕೊಡ್ತಾರ ಅಂತ ಅನ್ಕೋತೀನಿ. ದಯವಿಟ್ಟು ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋನ ಯಾರ್ಯಾರು ನೋಡುತ್ತಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದರ್ಶನ್ ಸರ್ ಅವರ ಅಪ್ಡೇಟ್ಸ್ ಬಗ್ಗೆ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.